ನಮಸ್ತೆ ವೀಕ್ಷಕರೇ, ನಾನು ಡಾಕ್ಟರ್ ವಿನುತಾ ರಾಜೇಶ್. ತುಂಬಾ ಜನ ಕಮೆಂಟ್ ಸೆಕ್ಷನ್ ಅಲ್ಲಿ ಕೇಳ್ತಾ ಇದ್ರಿ, ಮ್ಯಾಮ್ ಕೆಟ್ಟ ಕಣ್ಣು ದೃಷ್ಟಿಗೆ ಏನಾದರೂ ಒಂದು ಸರಳವಾಗಿರುವಂತಹ ಈಸಿ ಪರಿಹಾರ ತಿಳಿಸ್ಕೊಡಿ ಅಂತ ಹೇಳಿ. ನಾನು ಸುಮಾರು ಪರಿಹಾರಗಳು ನಿಮಗೆ same Star Destiny YouTube channel ನೋಡ್ಬೋದು, ಸುಮಾರು ಪರಿಹಾರಗಳು ತಿಳಿಸ್ಕೊಟ್ಟಿದ್ದೀನಿ. ಅದೇ ರೀತಿಯಲ್ಲೇ ಇವತ್ತು ಸಹ ಒಂದು ವಿಶೇಷವಾಗಿರುವಂತಹ ಪರಿಹಾರ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದು ಯಾವುದೇ ರೀತಿಯಾದ ಬ್ರ್ಯಾಂಡ್ ಮಾರ್ಕೆಟಿಂಗ್ ಖಂಡಿತ ಅಲ್ವೇ ಅಲ್ಲ, ನಿಮಗೆ ಪರಿಹಾರ ಆಗಬೇಕು ಅನ್ನೋದೇ ನನ್ನ ಉದ್ದೇಶ.
ಸುಮಾರು ಪರಿಹಾರಗಳು ನಿಮಗೆ ಸೇಮ್.
ಸೊ ಹಾಗಾಗಿ ಇವತ್ತು ಈಗೆಲ್ಲ ನಿಮಗೆ ಯೂಶಲಿ ಕೆಲವರೆಲ್ಲ ಅಭ್ಯಾಸ ಮಾಡ್ತಿರ್ತಾರೆ, ಅಂದ್ರೆ ಕೆಲವರೆಲ್ಲ ಇದನ್ನ ಆಲ್ರೆಡಿ ಪ್ರಾಕ್ಟೀಸ್ ಮಾಡಿರ್ತಾರೆ, ಕೆಲವರೆಲ್ಲ ಸಜೆಸ್ಟ್ ಮಾಡ್ತಿರ್ತಾರೆ ಈ ರೇಖಿ ಹೀಲರ್ಸ್ ಇರ್ಬೋದು ಅಥವಾ ಬೇರೆ ನಿಮಗೆ ಹೀಲಿಂಗ್ ಟೆಕ್ನಿಕ್ಸ್ ಎಲ್ಲ ಮಾಡುವಂಥದ್ದು ಇರ್ಬೋದು.
ಸುಮಾರು ಪರಿಹಾರಗಳು ನಿಮಗೆ ಸೇಮ್.
ನಾನು ಇವತ್ತು ಹೇಳ್ತಿರೋಂಥದ್ದು ವಿಶೇಷ ಕಣ್ಣು ದೃಷ್ಟಿ, ಕೆಟ್ಟ ಕಣ್ಣು ದೃಷ್ಟಿ.
ಸೊ ಹಾಗಾಗಿ ಇವತ್ತು
ಇದು ಎಷ್ಟೋ ಜನಕ್ಕೆ ನೆಗೆಟಿವ್ ಆಗಿ ತುಂಬಾನೇ ಇಂಪ್ಯಾಕ್ಟ್ ಆಗುತ್ತೆ. ಸಡನ್ ಆಗಿ ಸುಸ್ತಾಗುವಂಥದ್ದು, ಏನೇನೋ ಬೇರೆ ಬೇರೆ ರೀತಿಯಲ್ಲಿ ಹೆಲ್ತ್ ಇಶ್ಯೂಸ್ ಆಗುವಂಥದ್ದು, ಮಕ್ಕಳು ಓದ್ತಾ ಇರೋಂಥ ಮಕ್ಕಳಿಗೆ ಇಮಿಡಿಯೇಟ್ ಆಗಿ ತುಂಬಾ ಡಲ್ ಆಗ್ಬಿಡ್ತಾರೆ, ಸಡನ್ ಆಗಿ ಅವ್ರಿಗೆ ಮಾರ್ಕ್ಸ್ ಎಲ್ಲ ಕಡಿಮೆ ಬಂದ್ಬಿಡುತ್ತೆ.
ಸಲಹೆ ಮಾಡೋ ಅಂತ ಹೇಳ್ಬೋದು. ನಾನು ಇವತ್ತು ಹೇಳ್ತಿರೋಂಥದ್ದು ವಿಶೇಷ ಕಣ್ಣು ದೃಷ್ಟಿ,
ಇವನ್ ಕೆಲ್ಸಕ್ಕೆ ಹೋಗ್ತಿರೋಂಥವ್ರು ಅಷ್ಟೇ, ಹೇಗಾಗುತ್ತೆ ಅಂದ್ರೆ ರಿಲೇಟಿವ್ಸ್ ಅಲ್ಲಿ ಒಳ್ಳೆ ಕೆಲಸ ಸಿಕ್ಬಿಡ್ತು ಇವ್ರಿಗೆ ಅಂತಂದ್ರೆ ಅದೇ ಇನ್ನೊಬ್ರಿಗೆ ಯಾರಿಗೋ ಒಂದು ಜೆಲಸ್ ಫೀಲ್ ಆಗುತ್ತೆ, ಓ ಅವ್ರಿಗೆ ಒಳ್ಳೆ ಕೆಲಸ ಸಿಕ್ಬಿಡ್ತು, ನನ್ನ ಮಗಳು ಸಿಗ್ಲಿಲ್ಲ, ನನ್ನ ಮಗನ್ ಸಿಗ್ಲಿಲ್ಲ, ಅನ್ನೋ ರೀತಿಯಲ್ಲಿ ಒಂಥರ ಕೆಟ್ಟ ಕಣ್ಣು ದೃಷ್ಟಿ is common.
ಬೇರೆ ಬೇರೆ ರೀತಿಯಲ್ಲಿ ಹೆಲ್ತ್ ಇಶ್ಯೂಸ್
ನಾವೇನು ಹೇಳಕ್ಕಾಗಲ್ಲ ಅದನ್ನ. ಅದು ಕೆಟ್ಟದಾಗಿ ನಿಮ್ಗೆ ಪರಿಣಾಮ ಬೀರುತ್ತೆ, ನಿಮ್ಗೆ ಯಾವ ರೀತಿ ಆಗುತ್ತೆ. ಆಕ್ಚುಲಿ ಅದನ್ನ ಎಕ್ಸ್ಪೀರಿಯನ್ಸ್ ಮಾಡೋರ್ಗೆ ಹೆಚ್ಚು ಗೊತ್ತು. ನಾ ಹೇಳೋದಕ್ಕಿಂತಲೂ ನೀವು ನೋಡ್ತಿರೋಂಥವ್ರು ಎಷ್ಟೋ ಜನ ಇದನ್ನ ಎಕ್ಸ್ಪೀರಿಯನ್ಸ್ ಮಾಡಿರ್ತೀರಾ, ಎಷ್ಟೋ ಜನ ಹೇಳ್ತಿರ್ತೀರಾ, ಅಯ್ಯೋ ನನ್ನ ಮಗು ಕಣ್ ದೃಷ್ಟಿ ಆಗ್ಬಿಟ್ಟಿದೆ, ನನ್ನ ಮಕ್ಳಿಗೆ ನನ್ಗೆ ಕಣ್ ದೃಷ್ಟಿ ಆಗ್ಬಿಟ್ಟಿದೆ, ನನ್ನ ಗಂಡನ್ ಕಣ್ ದೃಷ್ಟಿ ಆಗ್ಬಿಟ್ಟಿದೆ ಅಂತ ಹೇಳಿ.
ಏನೋ ರೀತಿಯಲ್ಲಿ ಒಂಥರ ನಿಮ್ಗೆ ಯಾವ ರೀತಿ ಆಗುತ್ತೆ. ಆಕ್ಚುಲಿ
ಸೊ ಹಾಗಾಗಿ ಎಕ್ಸ್ಪೀರಿಯನ್ಸ್ ಮಾಡೋರ್ಗೆ ಹೆಚ್ಚಾಗಿ ಇದ್ರ ಬಗ್ಗೆ ಗೊತ್ತು.
ನೀವು ನೋಡ್ತಿರೋಂಥ
ಇದೊಂದು ಈವಿಲ್ ಪ್ರೊಟೆಕ್ಷನ್ ಆಯಿಲ್ ಅಂತ ನೀವು ಬೇರೆ ಬೇರೆ ಏನೇನೋ ಪರಿಹಾರಗಳು ಮಾಡಿರ್ತೀರಾ, ಬಟ್ ಇದು ತುಂಬಾನೇ ಎಫೆಕ್ಟಿವ್ ಆಗಿರುವಂತಹ ತುಂಬಾನೇ ಸೂಪರ್ ಆಗಿರುವಂತಹ ಒಂದು ಪರಿಹಾರ ಅಂತಾನೆ ಹೇಳ್ಬೋದು.
ನೀವು ಬೇರೆ ಬೇರೆ ಏನೇನೋ ಪರಿಹಾರ
ಈವಿಲ್ ಪ್ರೊಟೆಕ್ಷನ್ ಆಯಿಲ್.
ಇರುವಂತಹ ತುಂಬಾನೇ ಸೂಪರ್ ಆಗಿರೋ
ಆಯಿಲ್ ಅಂದ್ರೆ ನಿಮ್ಗೆ ಗೊತ್ತು, ಎಣ್ಣೆ ಅಂದ್ರೆ ಒಂದು ರೀತಿಯಲ್ಲಿ ಫ್ರೇಗ್ರೆನ್ಸ್ ಆಗಿರುವಂತಹ ಆಯಿಲ್ ಇದು. ಇದರಲ್ಲಿ ಯೂಶಲಿ ಹೇಗೆ ಅಭ್ಯಾಸ ಮಾಡಿದ್ರೆ, ಇದನ್ನ ಹೇಗೆ ಬಳಕೆ ಮಾಡಬೇಕು, how to use this ಗೊತ್ತಿರಲ್ಲ. ಎಷ್ಟು ಜನ ಡಿಫ್ಯೂಸರ್ ಹಾಕ್ಬೇಕಾ ಮ್ಯಾಮ್ ಅಥವಾ ಏನ್ ಮಾಡ್ಬೇಕು ಗೊತ್ತಿರಲ್ಲ.
ಎಣ್ಣೆ ಅಂದ್ರೆ ಒಂದು ರೀತಿಯಲ್ಲಿ
ಸೊ ಇದನ್ನ ನೀವು ಮೇನ್ ಆಗಿ ನಿಮ್ಮ ಕೈಗೆ ಇದನ್ನ ಹಚ್ಕೊಂಡು, ಈವಿಲ್ I ಆಗಿರೋದ್ರಿಂದ ಕೆಟ್ಟ ಕಣ್ಣು ದೃಷ್ಟಿ, ಸೊ ಇದನ್ನ ನೀವು ಈ ತರ ಮಾಡಿ ನಿಮ್ಮ ಕಿವಿ ಹಿಂದೆಗಡೆ ಹಚ್ಕೊಳ್ತೀರಾ ಈವಿಲ್ I, ಓಕೆನಾ?
ಹಾಕ್ಬೇಕಾ ಮ್ಯಾಮ್ ಅಥವಾ ಏನ್ ಮಾಡಬೇಕು ಗೊತ್ತಿರಲ್ಲ. ಸೊ ಇದನ್ನ ನೀವು
ಮತ್ತೆ ಹಾಕೊಳ್ತೀರಾ, ಈ ರೀತಿ ಹಾಕೊಂಡು ಈ ರೀತಿ ನೀವು ಕಿವಿ ಹಿಂದೆಗಡೆ ಇದನ್ನ ಹಚ್ಕೊಳ್ತೀರಾ. ಓಕೆ, ಸೊ ಈ ರೀತಿ ಮಾಡ್ಕೊಳ್ತಾ ಪ್ರತಿನಿತ್ಯ ನೀವು ಎಲ್ಲಾದ್ರೂ ಹೊರಗಡೆ ಹೋಗ್ತಿರ್ತೀರಾ, ಆಫೀಸ್ಗೆ ಹೋಗ್ತೀರಾ, ಮಕ್ಳು ಸ್ಕೂಲ್ ಕಳಿಸ್ತಿರ್ತೀರಾ, ಅಥವಾ ಬೇರೆ ಏನೋ ಕೆಲಸ ಕಾರ್ಯಗಳಿಗೆ ಆಚೆ ಹೋಗ್ತಿರ್ತೀರಾ, ಅಥವಾ ನಿಮ್ಗೆ ಅನಿಸ್ತಾ ಇದೆ ಕಣ್ಣು ದೃಷ್ಟಿ ಇದೆ ಅಂತ ಹೇಳಿ ಅಂತವ್ರು ಸಹ ಈ ರೀತಿ ಇದನ್ನ ಬಳಕೆ ಮಾಡ್ಬೋದು, ಹಚ್ಕೊಳ್ಬಹುದು.
ಹೋಗ್ತಿರ್ತೀರಾ, ಆಫೀಸ್ಗೆ ಹೋಗ್ತೀರಾ, ಮಕ್ಕಳು
ಈವಿಲ್ I ನಿಮ್ಮ ಕಣ್ಣು ಮುಂದೆ ಅಂದ್ರೆ ಆ ಒಂದು ವ್ಯಕ್ತಿಗೆ ಯಾವುದೇ ರೀತಿಯಲ್ಲಿ ಅಂದ್ರೆ ಈ ಎಣ್ಣೆಯಿಂದ ಒಂದು ಪ್ರೊಟೆಕ್ಷನ್ ಲೇಯರ್ ಕ್ರಿಯೇಟ್ ಆಗುತ್ತೆ, ಯಾವುದೇ ರೀತಿಯಲ್ಲಿ ಆ ಮನುಷ್ಯನಿಗೆ, ಆ ವ್ಯಕ್ತಿಗೆ ಕೆಟ್ಟ ದೃಷ್ಟಿ ಬೀಳೋದಿಲ್ಲ.
ಕೆಲಸ ಕಾರ್ಯಗಳಿಗೆ ಆಚೆ ಹೋಗ್ತಿರ್ತೀರಾ, ಅಥವಾ ನಿಮ್ಗೆ ಅನಿಸ್ತಾ ಇದೆ ಯಾವುದೇ ರೀತಿಯಲ್ಲಿ ಅಂದ್ರೆ ಈ ಎಣ್ಣೆ.
ಸೊ ಈಸಿದೆ, ಈಸಿಯಾಗಿ ಮಾಡ್ಬೋದು. ಎಷ್ಟು ಜನಕ್ಕೆ ಬಳಕೆ ಗೊತ್ತಿಲ್ಲ, ಹಾಗಾಗಿ ನಾನು ನಿಮಗೆ ಇದನ್ನೇ ಒಂದು ವಿಶೇಷವಾಗಿರುವಂತಹ ವಿಡಿಯೋ ಮಾಡೋಣ ಅಂತ ನಿಮಗೆ ತಿಳಿಸ್ಕೊಡ್ತೀನಿ.